ಅರಗೈ ಜ್ಞಾನೇಂದ್ರ ಸಾಹೇಬ್ರೆ, ನಾನು ಯಾವುದೋ ದುರುದ್ದೇಶದಿಂದ ಮಾತಾಡ್ತಿಲ್ಲ. ಆ ವರ್ಗದ ಒಬ್ಬ ಪ್ರತಿನಿಧಿಯಾಗಿ ದಲಿತರ ಬಗ್ಗೆ ಮಾತಾಡಿದಾಗ ನೀವು 1000 ಸತಿ ದಲಿತ ದಲಿತ ಅಂದಿದ್ರಿ. ಈಟಿ ತಕೊಂಡು ಚುಚ್ಚದಂಗ ಆಗ್ತಿದೆ ನನ್ಗೆ. ನಮ್ಗೊಂಚೂರು ಗೌರವ ಇಲ್ವಾ? ಪರಿಶಿಷ್ಟ ಜಾತಿ ಅಂತ ಹೇಳಕ್ಕಾಗಲ್ವಾ ನಿಮ್ಗೆ? ಪರಿಶಿಷ್ಟ ವರ್ಗ ಅಂತ ಹೇಳಕ್ಕಾಗಲ್ವಾ? ಏನಂತ ತಿಳ್ಕೊಂಡಿದ್ರಿ ನಮ್ಮನ್ನ ನೀವು? ಅವಮಾನ ಮಾಡಕ್ಕೆ ಇತಿಮಿತಿ ಇಲ್ವಾ? ನಾವೇನ್ ಪಾಪ ಮಾಡಿದ್ರಿ ನಿಮ್ ಮುಂದೆ? ನೀವಾದ್ರೂ ಇನ್ ಮುಂದೆ ಯಾರು ಬದಲಾವಣೆ ಆಗಿ ನಮ್ಮನ್ನು ಮನುಷ್ಯರಂತ ಕಾಣಿ. ಸಂವಿಧಾನದಲ್ಲಿ ನಮಗೂ ಹಕ್ಕುಗಳಿದಾವೆ. ಶೋಷಣೆ ಆಗಿರ್ತಕ್ಕಂಥದ್ದು ಖಂಡಿಸ್ತೀನಿ ಉಗ್ರವಾದ ಪದದಲ್ಲಿ.
ಅಲ್ಲ ಸರ್, ಆ ಕಾಳಜಿಯಿಂದನೇ ಮಾತಾಡಿದ್ ನಾವು.
ಆ ಒಂದು ತಪ್ಪಾಗಿರ್ತಕ್ಕಂಥ ಖಂಡಿಸ್ತೀನಿ.
ನಾವು ಆ ಕಾಳಜಿಯಿಂದನೇ ಮಾತಾಡಿದ್ದು.
ಯಾರು ತಪ್ಪು ಮಾಡಿದ್ರು ಅವ್ರು ಉಗ್ರ ಶಿಕ್ಷೆ ಆಗ್ಲಿ.
ಏನ್ ಹೆಸರಿನಲ್ಲಿ ಸಂಬೋಧನೆ ಮಾಡಬೇಕು ಅಂತ ಹೇಳಿ ನಮ್ಗೆ ಗೊತ್ತಿಲ್ಲದೆ ಇರ್ಬೋದು.
ನಾನು ಸನ್ಮಾನ್ಯ ಅಧ್ಯಕ್ಷ
ಪರಮೇಶ್ವರ್ ಅವರು ತಾವು ಸಹಾಯಕ್ಕೆ ಬರ್ಬೇಕು.
ನೋಡಿ,
ಒಪ್ಪಿಲ್ಲ. ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳು ಅಂತ ಹೇಳ್ಬೇಕು. ನೋ ನೋ ನೋ, ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳು ಕಾನ್ಸ್ಟಿಟ್ಯೂಷನ್ ಅಲ್ಲಿ ಪರ್ಮಿಸಬಲ್ ವರ್ಡ್ಸ್, ಬೇರೆ ಯಾವುದಕ್ಕೂ ನಾವು ಮಾತಾಡಂಗಿಲ್ಲ.
ತೆಗೀರಿ, ಇಮಿಡಿಯೇಟ್ ಡಿಲೀಟ್ ಮಾಡಿ ತೆಗೆದುಬಿಡಿ. ಅದು ಡಿಸೈಡ್ ಆಗ್ಲಿ, ಅನ್ಪಾರ್ಲಿಮೆಂಟಾ ಪಾರ್ಲಿಮೆಂಟ್ ಅನ್ನೋ ಡಿಸೈಡ್ ಆಗ್ಲಿ.
ನೋಡಿ ಜ್ಞಾನೇಂದ್ರ ಅವ್ರ ಅಧ್ಯಕ್ಷರೇ, ಏ ಕೇಳ್ರಿ ಇಲ್ಲಿ, ಹಲೋ ಸ್ವಲ್ಪ ಕೇಳಿಯಪ್ಪ.
ಹೇಗಾಗತ್ತೆ ಸರ್? ಅಲ್ಲ, ಅಲ್ಲೂ ದಲಿತ ಇದೆ, ಅವತ್ತು ನೀವು ಮರೆತ್ರಿ, ಇವತ್ತು ಮಾತಾಡ್ತಾ ಇದ್ದೀರಿ, ಹೇಗ್ ಸಾಧ್ಯ?
ಅಧ್ಯಕ್ಷರೇ, ದಲಿತ ಅನ್ನುವಂತ ಶಬ್ದವನ್ನ
ಅಲ್ಲ ಅಲ್ಲ, ನಾನು ಹೇಳ್ತಿರೋದು ಈಗ ಒಂದಕ್ಕೊಂದು ಹೇಗೆ
ನಾನು ಏನ್ ಹೇಳಿದೆ
ಬಾಬಾ ಸಾಹೇಬ್
ಯಾವ್ಯಾವ್ದಕ್ಕ ಜೋಡಿಸಿದ್ರೆ
ನೋಡಿ, ನಮ್ಮ ಮಾನ್ಯ
ಅಂಬೇಡ್ಕರ್ ಅವರೇ ವಿರೋಧ ಮಾಡಿದ್ದಾರೆ.
ಯಾವ್ಯಾವ್ದಕ್ಕ ಜೋಡಿಸ್ಬೇಡಿ ನೀವು ಅಂತ,
ಕೇಳಿ ಕೇಳಿ ಮಾನ್ಯ ಶಾಸಕರೇ,
ಆದ್ರಿಂದ ಏನು ನರೇಂದ್ರ ಸ್ವಾಮಿ ಹೇಳ್ತಾ
ಯಾವ್ಯಾವ್ದಕ್ಕ ಜೋಡಿಸ್ಬೇಡಿ. ದಯವಿಟ್ಟು ಕೈ
ಒಂದು ಕಡೆಯಿಂದ ಬೇಗ ಸದನ ಮುಗಿಸಿ ಅಂತ
ಇರ್ತಕ್ಕಂಥದ್ದು, ಏ ಕೇಳ್ರಿ
ಜೋಡಿಸ್ಬೇಡಿ ಅದನ್ನೆಲ್ಲ ನೀವು.
ಹೇಳ್ತೀರಿ,
ನನ್ನ ಮಾತು ಕೇಳಿ
ನಮಗೂ
ಇನ್ನೊಂದರ ಕಡೆಯಲ್ಲಿ
ಕೇಳಿಯಪ್ಪ.
ಕೇಳಿ ಕೇಳಿ
ಶಬ್ದ ಇಟ್ಕೊಂಡು ಚರ್ಚೆ ಮಾಡ್ತೀರಿ.
ಭಾವನೆಗಳಿದೆ, ನಮಗೂ ಭಾವನೆಗಳಿದೆ.
ಅಧ್ಯಕ್ಷರೇ, ಕೇಳಿ ಕೇಳಿ ಮಾನ್ಯ ಅಧ್ಯಕ್ಷರೇ,
ಸನ್ಮಾನ್ಯ.
ಮಾನ್ಯ ಅಧ್ಯಕ್ಷರೇ,
ಮಾನ್ಯ ಅಧ್ಯಕ್ಷರೇ,
ಹೋಮ್ ಮಿನಿಸ್ಟರ್ ಮಾತಾಡ್ತಾರ, ನಮ್ ಶಾಸಕರು ಮಾತಾಡ್ತಾರ, ಅವಕಾಶ ಕೊಡಿ ಸರ್.
ಗಾಂಧೀಜಿಯವರು
ಏನ್ ಬಿಜೆಪಿಗೆ ಕಾಂಪಿಟೇಷನ್?
ಕೇಳಿ, ಮಾನ್ಯ ಅಧ್ಯಕ್ಷರೇ.
ಮಾದೇವಪ್ಪನವರೇ, ಹೋಮ್ ಮಿನಿಸ್ಟರ್ ಬಂದು
ಅಧ್ಯಕ್ಷರೇ, ಈ ದಲಿತ ಅನ್ನತಕ್ಕಂಥ ಶಬ್ದವನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರೇ ವಿರೋಧ ಮಾಡಿದ್ದಾರೆ.
ಒಂದ್ ನಿಮಿಷ.
ಇಲ್ಲಿ ಪರಿಶಿಷ್ಟ, ಅದಕ್ಕಾಗಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಅಂತೇಳಿ ಅದನ್ನ ಕಾಯಿನ್ ಮಾಡಿದ್ದಾರೆ. ಯಾಕೆ ಅದು ಆ ಶಬ್ದ ಉಪಯೋಗಿಸ್ಬಾರ್ದು? ಈಗ ಪರಿಶಿಷ್ಟ ಪಂಗಡ ಅಂತೇಳಿ ಈಗ ನಾವು ಮಾಡಿರ್ತಕ್ಕಂಥದ್ದು ಏನು ಇದರಲ್ಲಿ ಹೆಸರಿದೆ, ಅದನ್ನ ಪರಿಶಿಷ್ಟ ಪಂಗಡ ಅಂತ ಹೇಳಿ ನೀವು ಉಪಯೋಗ ಯಾಕೆ ಮಾಡಬಾರ್ದು? ಅಲ್ಲ, ಅದು ಕಾನ್ಸ್ಟಿಟ್ಯೂಷನ್ ಅಲ್ಲಿ ಇರ್ತಕ್ಕಂಥದ್ದು SC ST ಅಂತ ಮಾಡಿದ್ದಾರೆ. ಅದನ್ನ ತಾವು ಉಪಯೋಗಿಸೋದಕ್ಕೆ ಏನ್ ತೊಂದರೆ ಇದೆ ಹೇಳಿ? ಮತ್ತೆ ಉಪಯೋಗ ಮಾಡಿ, ಉಪಯೋಗ ಮಾಡಿ.